ನಮಸ್ಕಾರ. ನಮ್ಮ ಇಂದಿನ ವಿಷಯ ಹಂದಿ ಪಿಗಾಸಸ್ ದ ಇಮಾರ್ಟಲ್ ಅಮೆರಿಕ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದಾಗ. ವಾಟಾಳ್ ನಾಗರಾಜ್ ನಡೆಸುವ ಪ್ರತಿಭಟನೆಯಲ್ಲಿ ಆಗಾಗ್ಗೆ ಕತ್ತೆಗಳು ಕೂಡ ಭಾಗವಹಿಸ್ತವೆ. ಇದು ಪ್ರತಿಭಟನೆಯನ್ನ ಜನ ಮಂದಹಾಸದ ದೃಷ್ಟಿನಲ್ಲಿ ತಿರುಗಿ ನೋಡುವಂತೆ ಮಾಡ್ತವೆ. ವ್ಯವಸ್ಥೆಯನ್ನು ನಡೆಸ್ತಾ ಇರೋರು ಕತ್ತೆಗಿಂತಲೂ ಕಡೆ ಎನ್ನುವ ಸಂದೇಶವೂ ಕೂಡ ಇದರಲ್ಲಿ ಅಡಗಿರುತ್ತೆ. ಕತ್ತೆಯೊಂದು ಮುಖ್ಯಮಂತ್ರಿ ಅಥವಾ ಪ್ರಧಾನಮಂತ್ರಿ ಚುನಾವಣೆಗೆ ಸ್ಪರ್ಧಿಸಿದರೆ ಏನಾಗ್ತೈತೆ, ಅದರ ಸಂಕೇತ ಏನಾಗಿರ್ಬೋದು ಅಂತ ತಿಳಿಬೇಕೆಂದ್ರೆ ನಾವು ಜಗತ್ತಿನ ಬಲಾಢ್ಯ ಪ್ರಜಾಪ್ರಭುತ್ವ ದೇಶ ಅಮೆರಿಕದ ಹತ್ರ ತಿರುಗಿ ನೋಡಬೇಕಾಗುತ್ತೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಕಾವೇರಿ ಇರುತ್ತೆ. ಅಧ್ಯಕ್ಷ ಮತ್ತು ಸೆನೆಟರ್ ಸ್ಥಾನಗಳಿಗೆ ಸ್ಪರ್ಧೆ ಮಾಡಿದ್ದ ಹುರಿಯಾಳುಗಳು ದೇಶದ ಉದ್ದಗಲದಲ್ಲಿ ನೂರಾರು ನಗರ ಪಟ್ಟಣಗಳಲ್ಲಿ ವೇದಿಕೆಯನ್ನು ಏರಿ ಚುನಾವಣೆ ಪ್ರಚಾರವನ್ನು ಪ್ರಾರಂಭ ಮಾಡಿ ಭಾಷಣಗಳ ಮಳೆಯನ್ನ ಸುರಿಸ್ತೊಡಗ್ತಾರೆ. ಹಲವು ಹತ್ತಾರು ಆಶ್ವಾಸನೆಗಳನ್ನ ಜನರಿಗೆ ಹಂಚುತ್ತಾರೆ. ರಾಜಕೀಯ ಪುಡಾರಿಗಳ ಈ ಅಬ್ಬರದ ನಡುವೆ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಗೆ ಹಂದಿಯೊಂದು ಸ್ಪರ್ಧೆ ಮಾಡುತ್ತೆ. ಈ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡುತ್ತೆ. ಜನ ಸೋಜಿಗ ಮತ್ತು ಬೆರಗಿನಿಂದ ಈ ಸುದ್ದಿಯನ್ನು ಕೇಳ್ತಾ ಇರ್ಬೇಕಾದ್ರೇನೆ ಹಂದಿಯ ಹೆಸರು ಪಿಗಾಸಸ್ ದ ಇಮಾರ್ಟಲ್ ಅಂತ ಪತ್ರಿಕೆಗಳು ವರದಿ ಮಾಡ್ತವೆ. ಗ್ರೀಕ್ ಪುರಾಣಗಳಲ್ಲಿ ಪೆಗಸಸ್ ಹೆಸರಿನ ರೆಕ್ಕೆಯ ಕುದುರೆ ಇದೆ. ಇದನ್ನು ಅನುಸರಿಸಿ ವ್ಯಂಗ್ಯ ರೂಪಕವಾಗಿ ಹಂದಿ ಅಂದ್ರೆ ಪಿಗ್ ಎನ್ನುವ ಪದವನ್ನು ರೂಪಾಂತರ ಮಾಡಿ ಪಿಗಾಸಸ್ ಅಂತ ಹೆಸರಿಡಲಾಗಿರುತ್ತೆ. ಯೂತ್ ಇಂಟರ್ನ್ಯಾಷನಲ್ ಪಾರ್ಟಿ ಅಂದ್ರೆ ಎಪಿಎಸ್ ಎಂಬ ಯುವಕರ ಅಣಕು ಸಂಘಟನೆ ಪಿಗಾಸಸ್ ದ ಇಮಾರ್ಟಲ್ ಹಂದಿ ಹೆಸರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸುತ್ತೆ. ಯುವ ಕಾರ್ಯಕರ್ತರು ಪಿಗಾಸಸ್ ಹಂದಿ ಪ್ರವಾಸ ಮಾಡೋದಕ್ಕೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿದ ರಥವೊಂದನ್ನು ತಯಾರು ಮಾಡಿ ಅದರಲ್ಲಿ ಹಂದಿಯನ್ನ ಮೆರವಣಿಗೆ ಮಾಡ್ತಾ ವೋಟ್ ಫಾರ್ ಪಿಗ್ ಅಂತ ಕೂಗ್ತಾ ಬೀದಿಗೆ ಇಳಿತಾರೆ. ನಮಗೆ ಮಾನವ ನಾಯಕರ ಮೇಲೆ ನಂಬಿಕೆ ಇಲ್ಲ, ಹಂದಿ ಅವರಿಗಿಂತ ಉತ್ತಮ, ಅದು ಸುಳ್ಳುಗಳನ್ನ ಹೇಳೋದಿಲ್ಲ ಅಂತ ಅವರು ಘೋಷಣೆಯನ್ನ ಮಾಡ್ತಾರೆ. ಹಂದಿಯ ಪರವಾಗಿ ಹುಲ್ಲು ಎಲ್ಲರಿಗೂ ಉಚಿತ, ಕಸ ಎಲ್ಲರಿಗೂ ಸಮಾನ ಎನ್ನುವ ಘೋಷಣೆ ಬೀದಿ ಬೀದಿಗಳಲ್ಲಿ ಮೊಳಗುತ್ತೆ. ಈ ಹೊಸ ಪ್ರಚಾರ ತಂತ್ರ ಜನರ ಗಮನವನ್ನ ಮತ್ತು ಮನವನ್ನ ಸೆಳೆಯುತ್ತೆ. ಸರ್ಕಾರ ನೀತಿ ಧೋರಣೆಗಳನ್ನ ಪ್ರಶ್ನಿಸುವಂತೆ ಮಾಡುತ್ತೆ. ಒಂದು ದಿನ ಚುನಾವಣೆಯ ಪ್ರಚಾರದ ಅಂಗವಾಗಿ ಅಭ್ಯರ್ಥಿಯ ಭಾಷಣವನ್ನ ಏರ್ಪಡಿಸಲಾಗುತ್ತೆ. ಅದರಲ್ಲಿ ಹಂದಿ ಕೊಯ್ ಗುಯ್ ಎನ್ನುವ ಸದ್ದುಗಳನ್ನ ಹೊರಡಿಸುತ್ತೆ. ಕಾನೂನು ಮುರಿದ ಅಪರಾಧದ ಮೇಲೆ ಪೊಲೀಸರು ಹಂದಿಯನ್ನು ಬಂಧಿಸೋದಕ್ಕೆ ಮುಂದಾದಾಗ ಜನ ಚಟಾಪಟಿಗೆ ಇಳಿದು ಕಾನೂನು ಮುರಿದವರು ರಾಜಕಾರಣಿಗಳೇ ಹೊರತು ನಮ್ಮ ಅಭ್ಯರ್ಥಿಯ ಹಂದಿ ಪಿಗಾಸಸ್ ದ ಇಮ್ಮರ್ಟಲ್ ಅಂತ ವಾದಿಸ್ತಾರೆ. ಪಿಗಾಸಸ್ ದ ಇಮ್ಮರ್ಟಲ್ ಹಂದಿಯನ್ನ ಅಧ್ಯಕ್ಷ ಚುನಾವಣೆಗೆ ನಿಲ್ಲಿಸಿದ್ದ ಸಾಮಾಜಿಕ ರಾಜಕೀಯ ಹಿನ್ನೆಲೆಯನ್ನು ಕುರಿತಾಗಿ ನಾ ಸಾಕಷ್ಟು ಸಂಶೋಧನೆಗಳು, ಚಿಂತನೆಗಳು ಕೂಡ ನಡೆದಿದ್ದಾವೆ. ಸಾವಿರದ ಒಂಬೈನೂರ ಅರವತ್ತರ ದಶಕ ಅಮೆರಿಕದ ಇತಿಹಾಸದಲ್ಲಿ ಭಾರಿ ತಿರುವು ತಂದುಕೊಟ್ಟಂತ ಕಾಲ. ನಾಗರಿಕ ಹಕ್ಕುಗಳ ಚಳವಳಿ, ವಿಯೆಟ್ನಾಂ ಯುದ್ಧ ವಿರೋಧ, ಯುವಜನರ ಬಂಡಾಯ ಮನೋಭಾವ, ಹಿಪ್ಪಿ ಸಂಸ್ಕೃತಿ ಇವುಗಳೆಲ್ಲ ಸಮಾಜದಲ್ಲಿ ಭಾರಿ ಬದಲಾವಣೆಗೆ ಕಾರಣ ಆಗ್ತವೆ. ಈ ಹಿನ್ನೆಲೆಯಲ್ಲಿ ಚುನಾವಣೆಗಳ ರಾಜಕೀಯವೂ ಕೂಡ ವ್ಯಂಗ್ಯ ಹಾಗೂ ಪ್ರತಿಭಟನೆಯ ಗುರಿಯಾಗಿ ಕಾಣಿಸಿಕೊಳ್ಳುತ್ತೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆಯ್ಕೆಯಾದಂಥ ಜಾನ್ ಎಫ್ ಕೆನಡಿ ಅಧ್ಯಕ್ಷರಾಗಿದ್ದರು ಕೂಡ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ ಅವರ ಆಡಳಿತ ದೊಡ್ಡ ಸವಾಲುಗಳನ್ನ ಎದುರಿಸುತ್ತೆ.
ನಾಗರಿಕ ಹಕ್ಕುಗಳ ಚಳವಳಿ ಅಂದರೆ ಸಿವಿಲ್ ರೈಟ್ಸ್ ಮೂವ್ಮೆಂಟು ಉನ್ನತ ಮಟ್ಟಕ್ಕೆ ಇರುತ್ತೆ. ಕಪ್ಪು ಜನಾಂಗದ ಸಮಾನ ಹಕ್ಕುಗಳ ಹೋರಾಟಗಳು ದೇಶಾದ್ಯಂತ ಜೋರಾಗಿ ನಡೀತವೆ. ವಾಷಿಂಗ್ಟನ್ನಲ್ಲಿ ಮಾರ್ಟಿನ್ ಲೂಥರ್ ಕಿಂಗ್ ಜೂನಿಯರ್ ಅವರ ಪ್ರಸಿದ್ಧವಾದಂಥ I have A dream ಭಾಷಣವನ್ನು ಮಾಡಿರ್ತಾರೆ. ನವೆಂಬರ್ ಸಾವಿರದ ಒಂಬೈನೂರ ಅರವತ್ತ್ಮೂರರ ಅರವತ್ತ್ಮೂರರಲ್ಲಿ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅವರನ್ನ ಹತ್ಯೆ ಮಾಡಲಾಗುತ್ತೆ, ಕೊಲ್ಲಲಾಗುತ್ತೆ. ಅವರ ನಂತರ ಲಿಂಡನ್ ಬಿ ಜಾನ್ಸನ್ ಅಧ್ಯಕ್ಷರಾಗ್ತಾರೆ. ಈ ಸಮಯದಲ್ಲಿ ಸಮಾಜದಲ್ಲಿ ಆರ್ಥಿಕ ಅಸಮಾನತೆ, ವರ್ಣಭೇದ ನೀತಿ, ರಾಜಕೀಯ ನಾಯಕತ್ವದ ಕೊರತೆ ಬಗ್ಗೆ ಜನರಲ್ಲಿ ಭಾರಿಯಾದಂಥ ಅಸಮಾಧಾನ ಇರುತ್ತೆ. ಈ ಅಸಮಾಧಾನವನ್ನು ಜನ ನೇರವಾಗಿ ಹಾಗೆಯೇ ಪ್ರತಿಭಟನೆಗಳ ಮತ್ತೆ ಸಾಹಿತ್ಯ, ಕಾರ್ಟೂನು ಮತ್ತು ಪ್ರಹಸನಗಳ ಮೂಲಕ ವ್ಯಂಗ್ಯ ರೂಪದಲ್ಲಿ ಹೊರಹಾಕ್ತಾರೆ. ಇಂತಹ ಸನ್ನಿವೇಶಗಳ ನಡುವೆ ಸಾವಿರದ ಒಂಬೈನೂರ ಅರವತ್ತೆಂಟರ ಅಧ್ಯಕ್ಷೀಯ ಚುನಾವಣೆ ಘೋಷಣೆಯಾಗಿರುತ್ತೆ. ಈ ಚುನಾವಣೆಯಲ್ಲಿ ಹಂದಿಯನ್ನು ಸಾಂಕೇತಿಕವಾಗಿ ಅಧ್ಯಕ್ಷ ಪದವಿಗೆ ಸ್ಪರ್ಧಿಸುವಂತೆ ಮಾಡೋದು, ರಾಜಕೀಯ ಭ್ರಷ್ಟತೆ ಮತ್ತು ವೈಫಲ್ಯಗಳನ್ನ ಎತ್ತಿ ತೋರಿಸೋದು ತೋರಿಸ್ತಕ್ಕಂಥ ಒಂದು ದಾರಿಯಾಗಿ ಯುವಜನರಿಗೆ ಕಂಡಿರುತ್ತೆ. ಅಮೆರಿಕದಲ್ಲಿ ಹಂದಿ ಎಂಬ ಪದವನ್ನು ಸಾಮಾನ್ಯವಾಗಿ ದುರಾಸೆ, ಅಸಮರ್ಪಕತೆ ಮತ್ತು ಅತೃಪ್ತ ಭೋಜನಗಳಿಗೆ ಸಂಬಂಧಿಸಿದಂತೆ ಬಳಸ್ತಾರೆ. ರಾಜಕೀಯ ನಾಯಕರನ್ನ ಜನ ಕೆಲವೊಮ್ಮೆ ಹಂದಿಗೆ ಹೋಲಿಸಿ ಅವರ ಭ್ರಷ್ಟಾಚಾರ, ಅಧಿಕಾರದ ಹವಣಿಕೆ ಮತ್ತು ಜನರ ಹಿತವನ್ನು ಕಡೆಗಣಿಸುವ ನಡವಳಿಕೆಗಳನ್ನು ಟೀಕಿಸ್ತಾ ಇರ್ತಾರೆ. ಪತ್ರಿಕೆಗಳ ವ್ಯಂಗ್ಯಚಿತ್ರಗಳು, ನಾಟಕಗಳು ಹಾಗೂ ಪ್ರಹಸನಗಳಲ್ಲಿ ಹಂದಿಯ ರೂಪಕ ಬಳಸಿ ಜನರ ಅಸಮಾಧಾನವನ್ನು ತೋರಿಸಲಾಗ್ತಾ ಇರುತ್ತೆ. ಇವೆಲ್ಲದರ ಒಟ್ಟು ಪ್ರತಿನಿಧಿಯಾಗಿ ಪಿಗಾಸಸ್ ಇಮ್ಮಾರ್ಟಲ್ ಹಂದಿಯನ್ನು ಅಮೆರಿಕದ ಅಧ್ಯಕ್ಷ ಚುನಾವಣೆಗೆ ನಿಲ್ಲಿಸಲಾಗುತ್ತೆ. ಅಂತಿಮವಾಗಿ ಪಿಗಾಸಸ್ ಚುನಾವಣೆಯಲ್ಲಿ ನಿಲ್ಲೋದಿಲ್ಲ ಮತ್ತು ಗೆಲ್ಲೋದಿಲ್ಲ. ಆದರೆ ಆ ಹಂದಿ ಲಕ್ಷಾಂತರ ಜನರ ಹೃದಯದಲ್ಲಿ ಅಧ್ಯಕ್ಷರಿಗಿಂತಲೂ ದೊಡ್ಡ ಪ್ರತೀಕವಾಗಿ ಉಳಿ ಉಳಿಯುತ್ತೆ. ಚುನಾವಣಾ ಪ್ರಚಾರಗಳಲ್ಲಿ, ಸಭೆಗಳಲ್ಲಿ ಅದು ಮಾಡಿದ ಕುಯ್ ಗುಯ್ ಸದ್ದುಗಳು ರಾಜಕೀಯ ನಾಯಕರ ಎಲ್ಲ ಭಾಷಣಗಳಿಗಿಂತ ಹೆಚ್ಚು ಅರ್ಥಪೂರ್ಣವಾಗಿದೆ ಅಂತ ಜನ ಭಾವಿಸುವಂತೆ ಮಾಡುತ್ತೆ. ಯಾವಾಗಲೂ ಸಮಾಜದಲ್ಲಿ ಬದಲಾವಣೆ ಬೇಕಾದಾಗ ಹಳೆಯದನ್ನು ಕಿತ್ತೆಸೆದು ಜನ ಹೊಸದನ್ನು ತರ್ತಾರೆ. ಹೊಸದು ಕೂಡ ಕೆಲ ಕಾಲದ ನಂತರ ಹಳೆಯದಾಗುತ್ತೆ. ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಹೋರಾಟ ಮಾಡಿ ಅಧಿಕಾರಕ್ಕೆ ಏರಿದಂಥವರು ತಾವೇ ಭ್ರಷ್ಟಾಚಾರಿಗಳಾಗ್ತಾರೆ. ಆಗ ಆ ವ್ಯವಸ್ಥೆನ ಬದಲ ಬದಲು ಮಾಡೋದಕ್ಕೆ ಮತ್ತೆ ಚಳುವಳಿಗಳು ನಡಿಬೇಕಾಗುತ್ತೆ. ನೇಪಾಳದಲ್ಲಿ ಇತ್ತೀಚೆಗೆ ನಡೆದಂಥ ಜೆನ್ ಜೆಡ್ ಚಳವಳಿ ಕೂಡ ಇಂತಹುದೇ. ಜೆನ್ ಜೆಡ್ ಚಳವಳಿ ಮತ್ತು ಅದನ್ನು ರೂಪಕವಾಗಿ ಪ್ರತಿಬಿಂಬಿಸುವ Animal Farm, the Animal Farm ಕುರಿತಾಗಿ ನಾವು ಇನ್ನೊಂದು ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೇವೆ. ಆಸಕ್ತರದನ್ನು ನೋಡ್ಬೋದು. ಅದನ್ನು ಕೊಂಡಿನಲ್ಲಿ ವಿವರಣೆಗಳಲ್ಲಿ ಕೊಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಹೇಗೆ ಸಮಾಜ ಬದಲಾಗಬೇಕಾದ್ರೆ ಕ್ರಾಂತಿಗಳು ಮತ್ತು ಬದಲಾವಣೆಗಳು ಜರುಗ್ತವೆ ಹಾಗೂ ಆ ಬದಲಾವಣೆಗಳು ಕೂಡ ಕೆಲ ಕಾಲದ ನಂತರ ಮತ್ತೆ ಬದಲಾವಣೆಗಳನ್ನ ಬಯಸ್ತೇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.